It is a farm I. So welcome back to my new vlog guys. ಇವತ್ತು ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಇವತ್ತು ಬುಧವಾರ. ಆ್ಯಂಡ್ ನಾನು ಬೆಳಗ್ಗೆ ಆಟ ಕೂಡ ಹೋಗಲಿಲ್ಲ, ಯಾಕಂದರೆ ಫುಲ್ಲು ಕೆಲಸ ಇತ್ತು ಇವತ್ತು. ಏನೋ ಕೆಲಸ ಇದೆ ಮನೆಯಲ್ಲಿ ಮಾಡೋದು, ಅದಕ್ಕೇ ಮನೆಯಲ್ಲೇ ಎತ್ತಕ್ಬೇಕು. ಆಮೇಲೆ ಇವತ್ತು ಶಿವರಾತ್ರಿ ಅಲ್ವಾ, ಅದಕ್ಕೋಸ್ಕರ ಇವತ್ತು ಮನೆಯಲ್ಲೇ ಎತ್ತಕ್ಕಾಗಿದೆ. ಆ್ಯಂಡ್ ಬನ್ನಿ ಎಲ್ಲ ಕ್ಲೀನ್ ಮಾಡೋಣ. ಆ್ಯಂಡ್ ಇಷ್ಟು ದಿನ ವೀಡಿಯೋಸ್ಗಳು ಹಾಕೋಕ್ಕಾಗಲಿಲ್ಲ, ಯಾಕಂದರೆ ಎಕ್ಸಾಮ್ ಇತ್ತು. ಆಮೇಲೆ ನಮ್ಮದು ಇನ್ನೊಂದೇನು ಹೇಳೋದಿದೆ, ಫೇಸ್ಬುಕ್ಕಲ್ಲಿ ಒಂದು ಫಾಲೋವರ್ಸ್ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಅದ್ರ ಮೇಲೆ ಇಂಟ್ರೆಸ್ಟ್ ಆಗಿತ್ತು. ಅದಕ್ಕೋಸ್ಕರ ಇಷ್ಟು ದಿನ ವೀಡಿಯೋಸ್ಗಳು ಹಾಕೋಕ್ಕಾಗಲಿಲ್ಲ. ಆ್ಯಂಡ್ ಇಲ್ಲಿಂದ ಹಾಕೊಂಡು ವೀಡಿಯೋಸ್ ಹಾಕ್ತೀನಿ, ಬನ್ನಿ ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಫಸ್ಟ್ ಈಗ ಮನೆಗೆಲ್ಲ ಕ್ಲೀನ್ ಮಾಡಿ ಅಪ್ಪನ ಸ್ನಾನ ಕಳಿಸಿ ನಾನು ಸ್ನಾನ ಮಾಡಿಕೊಂಡು ಮನೆ ಒರೆಸಿ ಆಮೇಲೆ ಮುಂದಿನ ನಾವು ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಫೇಸ್ಬುಕ್ಕಲ್ಲೂ ಇದ್ದೀನಿ, ಮಾಸ್ ಚಾನಲ್ ಅಂತ ಇದೆ, ಹೋಗಿ ಎಲ್ಲೂ ಫಾಲೋ ಮಾಡಿ ಅಂತ ಹೇಳ್ತಾ. ಗೈಸ್, ಈಗ ಫಸ್ಟು ಓನೆಲ್ಲ ಎತ್ತು ಮಾಡಬೇಕು, ಹಳೆ ಹೂನ ಎತ್ತು ಮಡಗಿ. ನಾವು ಇನ್ನೂ ಕೂಡ ಸ್ನಾನ ಮಾಡಿಲ್ಲ. ಮೋಶ ಎತ್ತು ಮಡಗು ಬೇಗ ಬೇಗನೆ. ಗೈಸ್, ವಿಷಯ ಏನಂದರೆ ಅಕ್ಟೋಬರ್ ತಿಂಗಳಲ್ಲಿ ಫೇಸ್ಬುಕ್ಕು ಅಕೌಂಟ್ ಓಪನ್ ಆಗಿದೆ. ಫಸ್ಟೇ ಓಪನ್ ಆಗಿತ್ತು, 2023ರಲ್ಲಿ ಅಕೌಂಟ್ ಓಪನ್ ಆಗಿತ್ತು. ಅದರಲ್ಲಿ ಏನು ಮಾಡಿದರು, ವೀಡಿಯೋಸ್ಗಳು ಹಾಕಿರಲಿಲ್ಲ. ಅಂದರೆ ಮಾಮೂಲಿ ಈ ಥರ ಯೂಟ್ಯೂಬ್ ಮಾಡೋ ವೀಡಿಯೋಸ್ಗಳು ಎಲ್ಲ ಹಾಕಿರಲಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಆವಾಗ ಒಂದು 5, 6, 7 ವೀಡಿಯೋಸು ಹಾಕಿದೆ, ಒಂದು ವಾರದ ತನಕ ಹಾಕಿದೆ. ಆಮೇಲೆ ಫೇಸ್ಬುಕ್ ನೋಡಲಿಲ್ಲ ನಾವು ಇನ್ನು. ಈಗ ಒಂದು ಫೆಬ್ರವರಿಲಿ ನಾವು ಪುನಃ ಓಪನ್ ಮಾಡಿ ನೋಡ್ತೀವಿ, ಆವಾಗ ಎಲ್ಲ ಓಡ್ಬಿಟ್ಟಿದೆ ಫುಲ್ಲು. 1000 ಆ ಥರ ಫುಲ್ಲು, 600, 700, 800, 900 ಆ ಥರ ಫುಲ್ಲು ಓಡಿದೆ. ಅದಕ್ಕೆ ಅಲ್ಲೇ ವೀಡಿಯೋಸ್ ಹಾಕೋದಂತ ಹಾಕ್ತಿದ್ವಿ. ಹಾಗೇ 5000 ಕೂಡ ಕಂಪ್ಲೀಟ್ ಆಯಿತು ಫೇಸ್ಬುಕ್ಕಲ್ಲಿ ಫಾಲೋವರ್ಸು. ಅದಕ್ಕೆ ನಾವೇನು ಮಾಡಿದ್ವಿ, ಅದನ್ನು ಮಾನಿಟೈಸೇಷನ್ ಆನ್ ಮಾಡಬೇಕು ಅಂತ ಮಾಡ್ತಾಯಿದ್ವಿ. ಅದು ಪೇ ಔಟ್ಸು ಒಂದು ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟಿದೆ. ನಮ್ಮದು ಎರಡು ಅಕೌಂಟ್ ಇದೆ. ಒಂದು ಮಾಸ್ ಚಾನಲ್ ಅಂತ ಸುಮ್ಮನೆ ಮಾಡ್ಕೊಂಡಿದ್ದು ಅದನ್ನು, ಆದರೆ ಅದು ಓಡಿದೆ. ಆ್ಯಂಡ್ ನಾವು ಇನ್ನೊಂದು ಮಾಡಿದ್ದು ಇದು ನಮ್ಮ ಅಮ್ಮಂದು ಪ್ರೊಫೈಲ್ ಮಾಡಿದರು, ಇನ್ನೊಂದು ಪೇಜ್ ಮಾಡಿದರು ವೀಡಿಯೋಸ್ಗಳು ಹಾಕೋಕ್ಕೆ.
ಪ್ರೊಫೈಲ್ ಕಣ ಮಾಮೂಲಿ
ಪೋಸ್ಟ್ ಇದು ಮಾಡ್ತಾರೆ ನೋಡಿ, ವೀಡಿಯೋಗಳು ಪೋಸ್ಟ್ ಮಾಡ್ತಾರಲ್ಲ, ಆ ಥರ ಅರ್ನಿಂಗ್ಸ್ ಮಾಡ್ತಾರಲ್ಲ ಮಾನಿಟೈಸಲ್ಲಿ, ಅದು ಮಾಡಿದ್ದು.
ಪೇಜಲ್ಲಿ ಅರ್ನಿಂಗ್ಸ್ ಆಗೋದು.
ಆ್ಯಂಡ್ ಅದಕ್ಕೋಸ್ಕರ ಈಗ ಮಾನಿಟೈಸೇಷನ್ ಆನ್ ಮಾಡಬೇಕಾಯ್ತು. ಈಗ ಪ್ರೆಸೆಂಟ್ ಈಗ ಎಷ್ಟು ಫಾಲೋವರ್ಸ್ ಇದ್ದಾರೆ ಅಂದರೆ 8700 ಫಾಲೋವರ್ಸ್ ಇದ್ದಾರೆ. ಅದಕ್ಕೆ ಈಗ ನೋಡಿ ಮಾಡಿಸ್ಬೇಕು, ಅಲ್ಲಿಂದ ಅರ್ನಿಂಗ್ಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ನೋಡೋಣ, ಅದಕ್ಕೊಂದು ಸೆಲೆಬ್ರೇಷನ್ ಮಾಡೋಣ.
ಈಗ ಬನ್ನಿ, ಬಾಳೆಹಣ್ಣು ಬೆಳಗ್ಗೆನೆ ತಂದು ಮಡಗಿದ್ರು, ಚೆನ್ನಾಗಿದೆ ಬಾಳೆಹಣ್ಣು. ತಗೊಂಡೋಗಿ ಈಗ ಎಲ್ಲ ಎತ್ತಾಕ್ಬಿಟ್ಟು ಇಲ್ಲೊಂದು ಸ್ವಲ್ಪ ಒರೆಸ್ಬಿಟ್ಟು ಮನೆ ಒರೆಸ್ಕೊಬಿಡ್ಬೇಕು. ಬನ್ನಿ ಮಾಡೋಣ. ಸೊ ಫೈನಲಿ ಮನೆ ಒರೆಸಾಯ್ತು. ನಾವೀಗ ಊಟ ಮಾಡೋದಿದೆ. ಊಟ ಮಾಡಿಕೊಂಡು ಬೆಂಕಿ ಕಾಯಿಸಿದ್ದೀನಿ, ನೀರು ಒಳ್ಳೆ ಕಾಯಿಸಿದ್ದೀನಿ. ಹೋಗಿ ಸ್ನಾನ ಮಾಡ್ಕೊಬಂದು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಊಟ ರೆಡಿಯಾಗಿದೆ, ಹೋಗೋಣ ತಿನ್ನೋಣ. ಓಕೆ ಫ್ಯಾಮ್, ಸೊ ಫೈನಲಿ ನಾನು ಮಧ್ಯಾಹ್ನ ಊಟ ಮಾಡ್ಕೊಂಡು ಅನ್ನ ಮತ್ತು ಸಾಂಬಾರು ಮಾಡಿದ್ರ ಜೊತೆಗೆ ಹಪ್ಪಳ ಮಾಡಿದರು. ತಿನ್ಕೊಂಡು ಒಂದು ಅರ್ಧ ಗಂಟೆ ಮನಿಕೊಂಡಿದ್ದೆ. ಈಗ ಟೈಮ್ ಒಂದು 5 ಗಂಟೆ ಆಗಿದೆ. ಇವಾಗ ಹೂ ತರೋದಿದೆ. ನಮ್ಮಪ್ಪ ಹೋಗಿದ್ದೆ, ನಮ್ಮಪ್ಪ ಹೋಗ್ತಾರೆ ನನ್ನ ತಂಗಿನ ಕರ್ಕೊಂಡು. ಹೋಗಿದ್ದು ಬಂದು ನಾನೀಗ ಅಂಗಡೀಲಿ ಇರಬೇಕು. ಅಂಗಡಿಯಿಂದ ಬಂದು ನಾನು ಸ್ನಾನ ಮಾಡ್ಕೊಂಡು ಪುನಃ ಅಂಗಡಿಗೆ ಹೋಗ್ಬೇಕು, ನಮ್ಮಪ್ಪನ ಸ್ನಾನ ಕಳ್ಸೋಕ್ಕೆ. ಬನ್ನಿ ಹೋಗೋಣ, ನಡಿ ಬಾ ಬೇಗನೆ. ಇವತ್ತೆಲ್ಲ ಬರೀ ಪೂರ್ತಿ ಕೆಲಸನೇ ಆಯಿತು. ಒಂದು ಅರ್ಧ ಗಂಟೆ ಮನೆ ಕೇಳೋಕೆ ಹೋಗಲಿಲ್ಲ ನಾನು, ನಿದ್ದೆ ಮಾಡ್ತಿದ್ದೆ. ಈಗಲೂ ಹೋಗ್ಬೇಕು.
ಸೊ ಫೈನಲಿ ನಾನು ನಮ್ಮ ಅಪ್ಪಂದು ಸ್ನಾನ ಆಗಿ ನಂದು ಸ್ನಾನ ಆಗಿದೆ. ಮನೇಲಿ ನಮ್ಮಮ್ಮ ಅಡುಗೆ ಆಗಿದೆ. ನಾನು ಈಗ ಪೂಜೆ ಮಾಡಿ ಅಪ್ಪನ ಕಳಿಸಿದ್ದೀನಿ. ಅಪ್ಪ ಹೋಗಿದ್ದಾರೆ ಊಟ ಮಾಡೋಕ್ಕೆ. ನಮ್ಮಮ್ಮ ಇನ್ನೂ ಸ್ನಾನ ಮಾಡಿದೆ. ಆ್ಯಂಡ್ ಬನ್ನಿ, ಅಂಗಡಿಲಿದ್ದೀನಿ ಈಗ. ಮನೆಗೆ ಹೋಗಿ ಏನೇನು ನಾಷ್ಟ ಮಾಡಿದ್ದಾರೆ, ನಾಷ್ಟನೇ ಮಾಡಿದ್ದಾರೆ. ಇವಾಗ ಶಿವರಾತ್ರಿ ಅಂದಾಗ ಫುಲ್ಲು ಎಲ್ಲರೂ ಉಪ್ಪಿಟ್ಟು ಕೇಸರಿ ಭಾತನೇ ಜಾಸ್ತಿ ಮಾಡೋದು. ಅಂಗಡಿಲೂ ಕೂಡ ಉಪ್ಪಿಟ್ಟು ಏನು ದಪ್ಪ ರವೆ, ಸಣ್ಣ ರವೆ ಅದೇ ಜಾಸ್ತಿ ಹೋಯ್ತು ಇವತ್ತು. ಅದಕ್ಕೋಸ್ಕರ ಉಪ್ಪಿಟ್ಟೆ ಮಾಡಿದ್ದಾರೆ. ಬನ್ನಿ, ಅಂಗಡಿಗೆ ಹೋಗಿ, ಮನೆಗೆ ಹೋಗಿ ಮುಂದಿನ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆ್ಯಂಡು ಫೇಸ್ಬುಕ್ದು ಪೇಜು ಒಂದು ಸ್ವಲ್ಪ ಏನು ಪೇ ಲೇಔಟ್ಸು ಸೆಟ್ಟಿಂಗ್ಸು ತೋರಿಸ್ತಾ ಇಲ್ಲ. ಯಾಕಂದರೆ ನಮ್ಮಮ್ಮನ ಹತ್ರ ಎರಡು ಇದೈತೆ, ಒಂದು ಪೇಜು ಮತ್ತು ಒಂದು ಇದು ಒಂದು ಪ್ರೊಫೈಲು, ಒಂದು ಪೇಜ್ ಇದೆ. ಓಕೆ ಫಾಮ್, ಸೊ ಫೈನಲಿ ಮನೆಗೆ ಬಂದಿದ್ದೀನಿ. ಆ್ಯಂಡ್ ನಾಷ್ಟ ಆಗಿದೆ. ಬಜ್ಜಿ, ಉಪ್ಪಿಟ್ಟು, ಕೇಸರಿ ಭಾತ್ ಆಗಿದೆ, ನೋಡ್ಬೋದು. ತಿನ್ಕೊಂಡು ಫಸ್ಟು ತಿನ್ಕೊಂಡು ಆಮೇಲೆ ಮಾತಾಡ್ತೀನಿ. ಬನ್ನಿ, ಪೂಜೆ ಮಾಡೋದಿದೆ ಇನ್ನೂ, ಬನ್ನಿ. ಗೈಸ್, ಎಲ್ಲ ತಿಂದು ಮುಗ್ಸಾಯಿತು. ನಾವು 4 ಬಜ್ಜಿ, ಆವಾಗಲೇ 2 ಬಜ್ಜಿ ತಿಂದಿದ್ದೆ, ಒಟ್ಟು 6 ಬಜ್ಜಿ ಆಯಿತು. ಈಗ ಇನ್ನೂ 4 ಬಜ್ಜಿ ಸುಡೋಕೆ ಹೇಳಿದ್ದೀನಿ, ಸುಡ್ತಾ ಇದ್ದಾರೆ ನೋಡಿ. ಇನ್ನೂ ಪೂಜೆ ಕೂಡ ಮಾಡಿಲ್ಲ, ಪೂಜೆ ಮಾಡಬೇಕು. ಟೈಮ್ ಬಂದು 10:30 ಆಗಿದೆ. ಅಂದರೆ ಇದು 10 ನಿಮಿಷ ಫಾಸ್ಟು, 10:20 ಆಗಿದೆ ಈಗ ಅಷ್ಟೇ. ಬನ್ನಿ ತಿನ್ಕೋಬೇಕು. ಆಮೇಲೆ ಒಂದು ಹೋಮ್ವರ್ಕ್ ಮಾಡೋದಿದೆ, ಬೆಳಗ್ಗೆ ಎದ್ದು ಮಾಡಲ ಈಗಲೇ ಮಾಡಲ ನೋಡಬೇಕು. ಬನ್ನಿ. ನನ್ನ ತಂಗಿ ಕೂಡ ಮನಿಕೊಬಿಟ್ಟಿದ್ದಾಳೆ ಹಂಗೇನೆ ಕೂದಲು. ಇಲ್ಲಿ ನೋಡಮ್ಮ, ಇಲ್ಲಿ ಹೆಂಗೆ ಮನ್ಗಾಳೆ ಅವಳು. ಬನ್ನಿ, 4 ಬಜ್ಜಿ ಬ್ಯಾಟಿಂಗ್ ಮಾಡೋದು. ಪೀಸ್ 4 ಬಿಸಿ ಬಿಸಿಯಾಗಿ ತಂದುಕೊಟ್ರು. ಈಗ ತಿನ್ನೋಕೆ ಒಂದು ಸ್ವಲ್ಪ ಕಷ್ಟ ಐತೈತೆ ನನಗೆ. ನಿಂಗೆ ಬೇಕಮ್ಮ? ಬೇಡವಾ? ನಾನೇ ತಿನ್ಕೋತೀನಿ ಬಿಡು. ಗೈಸ್, ಆ್ಯಂಡ್ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿ you tomorrow ಅಂದರೆ ನಾಳೆ. ಬಾಬಾಯ್, ಟೇಕ್ ಕೇರ್. ಇನ್ಮೇಲಿಂದ ಡೈಲಿ ವ್ಯೂಸ್, ಡೈಲಿ ವ್ಲಾಗ್ ಬರುತ್ತೆ ನೋಡಿ.